Good morning guys. ನೋಡಿ ಯಾವ ಥರ ಇದೆ ಬೆಂಗಳೂರು ಕ್ಲೈಮೇಟ್ ಇವತ್ತು. ಇಂಥ ಕ್ಲೈಮೇಟಲ್ಲಿನೇ ನಾವು ಇದಕ್ಕೆ ಹೋಗ್ತಿದ್ದೇವೆ ನೋಡ್ರಿ ಹತ್ತಿ ಬೆಲೆಗೆ. ಯಾವ ಥರ ಇದೆ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಈ ಥರ ಫಾಗ್. ಎಲ್ಲೇ ಸ್ವರ್ಗ ಎಲ್ಲೇ
ನರಕ ಮೇಲೆ ನಿಲ್ಲ ಸುಳ್ಳು.
ಬರೋ ಬರೋ ಬರೋಣ ಬರೋಣ. ಓ ಹಾ ಹಾ, ಏನು ಮಸ್ತಾಗಿದೆ ರೀ ಇದು.
ಮೂರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ.
ಈ ಫಾಗಲ್ಲಿ ಬೆಳಗ್ಗೆ ಬೆಳಿಗ್ಗೆ ಮಸ್ತಾಗಿರುತ್ತೆ ಇಂಥ ಫಾಗಲ್ಲಿ ರೈಡ್ ಮಾಡೋದಂದ್ರೆ. ನನಗೆ ಇದಕ್ಕೆ ಹೋದಂಗೆ ಅನ್ನಿಸ್ತಿದೆ ಫೀಲ್ ಇದು. ಊಟಿಗೆ ಒಂದ್ಸತಿ ಬೈಕಲ್ಲಿ ಹೋಗಿದ್ದೆ. Ooty near by Nandi Hills. Nandi Hills ಹಿಂಗೆ ಇರುತ್ತೆ ಎವ್ರಿ ಟೈಮ್, ಹಿಂಗೆ ಯಾವಾಗ್ಲೂ ಇರೋದು ಹಿಂಗೆ ಫಾಗ್ ಫಾಗ್ ಫಾಗ್. ಚೆನ್ನಾಗಿರುತ್ತೆ ಅದು. ಈಗ ಮರ ಇರುತ್ತಲ್ಲ, ಮರ ಇರೋದ್ರಿಂದ ಸ್ವಲ್ಪ ಫಾಗ್ ಜಾಸ್ತಿನೇ ಹೇಳ್ಕೊಳ್ಳುತ್ತೆ ಅನ್ಸುತ್ತೆ ಅದು.
ಅದು ಹೇಳಕ್ಕಾಗಲ್ಲ ನಾವು.
ಎಲ್ಲ ಕಡೆನೂ ಮಸ್ತಾಗೈತೆ ರೀ ಫಾಗ್ ಇವತ್ತು. ನೋಡಿ ಯಾವ ಥರ ಇದೆ ಅಂತ ಫಾಗು. ಇಲ್ಲಿ ಒಂದು ಒಳ್ಳೆ ಸಾಂಗ್ ನೆನಪಾಗ್ತಿದೆ, ಒಂದು ಸಾಂಗ್ ಹಾಕ್ತೀನಿ ಸ್ಲೋ ಮೋದಲ್ಲಿ, ಯಾವ ತರ ಇದೆ ಅಂತ ನೋಡಿ.
ಯಾಕೆ ಅಂತ ಗೊತ್ತಿಲ್ಲ, ಮಾತಿಲ್ಲದಂತೆ ನಾನಾದೆ, ಹೀಗೇಕೆ ನಾನಾದೆ.
ಆಹಾ ಏನ್ ಮಸ್ತಾಗೈತ್ರಿ ಇದು ಜಾಗ. ಅಂದ್ರೆ ಹೆಂಗೈತೆ ಪ್ಲೇಸು. ಇದು ಬೆಂಗಳೂರ ಯಾವ್ದು ಅಂತ ಕೇಳ್ತೀರಾ ನೀವು ಒಂದ್ಸತಿ. ಎಲ್ಲಾ ಕ್ಲೈಮೇಟ್ಗೂ ಜೈ. ಬೆಂಗಳೂರು ಸಿಟಿಯಲ್ಲಿ ಹೆಂಗೈತೆ ಫಾಗು, ಸಿಟಿ ಔಟ್ ಸೈಡ್ ಹೆಂಗಿರ್ಬೋದು ಥಿಂಕ್ ಮಾಡಿ ನೀವೇ. ಯಾಕಪ್ಪ ಅಣ್ಣ ಬೆಳಿಗ್ಗೆ ಬೆಳಿಗ್ಗೆ ಸೈಕ್ ಮಾಡಿದ್ಯಲ್ಲ ನೋಡ್ರಿ ಹೆಂಗಿದೆ ಕಂಪ್ಲೀಟ್ ಬಿಲ್ಡಿಂಗು. ಎಲ್ಲಿ ಕಂಪ್ನಿ ಏನು ಕಾಣಿಸೋದೇ ಇಲ್ಲ ಯಾವ ಬಿಲ್ಡಿಂಗ್ನು ಇಲ್ಲಿ.
ಇಲ್ಲೇ ನರಕ.
ಇರೋ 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 ಇರೋ.
ಆದ್ರೆ ನನಗೆ ಯಾವ ಭಯನೂ ಇಲ್ಲ, ಯಾರ ಭಯನೂ ಇಲ್ಲ. ಇರೋದೆಲ್ಲ ಒಂದೇ ಭಯ, ದೇವ್ರ ಭಯ. ನಾನು ಇದನ್ ಕೇಳಿ ಕೆಲಸ ಮಾಡೋದಿಲ್ಲ, ಇದನ್ ಕೇಳಿ ಕೆಲಸ ಮಾಡಿ.
ಇದು ನಮ್ಮ ಬೊಮ್ಮಸಂದ್ರ ಡಿಮಾರ್ಟು, ನಿಮ್ಗೆ ಗೊತ್ತಾಗಿರುತ್ತೆ ನಾವು ಎಲ್ಲಿದೀವಿ ಅಂತ. ಈಗ ಡಿಮಾರ್ಟು, ಬಸ್ ಸ್ಟಾಪು, ಆಮೇಲೆ ಇಲ್ಲಿ ಬಂದು ಅಂದ್ರೆ ಡಿಕ್ಯಾಥ್ಲಾನ್ ಐತೆ, ಎಲ್ಲ ಐತೆ ನಮ್ಮ ನಿಯರ್ ಬೈ. ಬರೀ 1 ಕಿಲೋಮೀಟರ್ ಇಲ್ಲ ಎಲ್ಲ ಸಿಕ್ಬಿಡುತ್ತೆ. ಮೆಟ್ರೋ ಸಿಗುತ್ತೆ, ಡಿಮಾರ್ಟ್ ಸಿಗುತ್ತೆ, ಡೆಕಾಥ್ಲಾನ್ ಸಿಗುತ್ತೆ, ಈ ಥರ ಬ್ಯೂಟಿಫುಲ್ ನೇಚರು ಸಿಗುತ್ತೆ.
ಆಮೇಲೆ ಹೈವೇನೂ ಹತ್ರ ನಮ್ಗೆ ಏನು ಕಾಣಿಸ್ತಿಲ್ಲ ಮುಂದೆ, ಅದು ಬರೀ ಬರೀ ಫಾಗೇ ಫಾಗು. ಆ ಲೈಟ್ ಹೆಂಗ್ ಕಾಣಿಸ್ತಿದೆ ಗೊತ್ತಾ? ಅದು ಟ್ರ್ಯಾಕ್ಟರ್ ಏನೋ ಅದು ಅರ್ಥನೇ ಆಗ್ತಿಲ್ಲ ನನಗೆ. 6 ಲೈಟ್ ಕಾಣಿಸ್ತಿದೆ ಅದರಲ್ಲಿ. ಅವ್ನು ಎಷ್ಟು ಹಾಕೊಂಡವನು? 3 ಲೈಟ್ ಹಾಕೊಂಡವನೆ ನೋಡಿ. ಈ ತರ 6 ಇದ್ರೆ 3 ಕಾಣಿಸುತ್ತೆ ನಮ್ಗೆ. ಓ ಜಿನ್ನು ಆಲ್ಟೋ ಮಾಡಿಫೈ ಆಲ್ಟೋ ಬಾವು ಅನ್ನತ್ತಾನೆ ಅಣ್ಣ. ಬರ್ರಿ ಮನೇಲಿ ಕೂತ್ಕೊಂಡು ಎಲ್ಲಿ ಮಾಡ್ತೀರಾ? ಈ ತರ ಫಾಗ್ಗಳಲ್ಲಿ ರೈಡ್ ಮಾಡಿದ್ರೆ ರೈಡ್ ಮಾಡ್ದಂಗೇನೆ. ಎಷ್ಟು ಬೆಳಿಗ್ಗೆ ಬಂದ್ರು ಬಡ್ಡಿ ಮಗನ್ ಟ್ರಾಫಿಕ್ ಇದ್ದಿದ್ದೆ ನೋಡ್ರಿ ಬೆಂಗಳೂರಲ್ಲಿ. 5 ಗಂಟೆಗೆ ಅಂತ 6 ಗಂಟೆಗೆ ಬಾ, ರಾತ್ರಿ 3 ಗಂಟೆಗೆ ಬಂದ್ರು ಟ್ರಾಫಿಕ್ ಇರುತ್ತೆ. ಅದು ಎಲ್ಲಿ ಓಡಾಡ್ತಾರೋ ಜನ, ಇಡೀ ದಿವಸ ರಾತ್ರಿ ಇಡೀ ದಿನ ಓಡಾಡ್ತಿರ್ತಾರೆ, ಮಲ್ಗೋದೇ ಇಲ್ಲ ಅನ್ಸುತ್ತೆ. ಫ್ಲೈಓವರ್ ಮೇಲಿಂದ ಹೋಗ್ಬಿಡೋಣಪ್ಪ ಹ್ಞೂ ಅಂತ. ಏನ್ ಗುರುವೇ ಇದು ಬೆಳಿಗ್ಗೆ ಬೆಳಿಗ್ಗೆ ಫಾಗು? ಗುರುವೇ ನಿನ್ನ ಆಟ ಬಲ್ಲವ್ರು ಯಾರು? ಹೊಡಿ ಹೊಡಿ, ಹೊಸ ಗಾಡಿ ಐತೆ ಹೊಡಿ. ಇವೆಲ್ಲ ಆಟೋಗಳೆಲ್ಲ ಈ ರೋಡಲ್ಲಿ ಏನ್ ಮಾಡ್ತಾ ಇದ್ದಾವೆ ಇಲ್ಲಿ? ಇದು ಏನಕ್ಕೆ ಹಾಕ್ತಾರೆ, ಹಾಕೊಂಡು ಓಡಿಸ್ತಾರೋ ಅಂತಾನೆ ಗೊತ್ತಿಲ್ಲ. ಲೈಟ್ಸು, ವೆದರ್ ಲೈಟ್ಸು ಅಲ್ಲಿ ಇರೋದೇ ಬೇರೆದಕ್ಕೆ, ಯೂಸ್ ಮಾಡೋದೇ ಬೇರೆದಕ್ಕೆ.
ಎಜುಕೇಶನ್ ಇಲ್ಲ,
ಈ ತರ ತಪ್ಪುಗಳ್ನು ಯಾವತ್ತೂ ಮಾಡಕ್ ಹೋಗ್ಬೇಡ್ರಿ.
ಕಾಬ ಇಲ್ಲ, ಕಾಬ ಚರ್ಚ್ ಇಲ್ಲ.
ನೋಡಿ ಪ್ರತಿಯೊಬ್ರು ಇದಾರೆ ಇಲ್ಲಿ, ಅದೇನೋ ಗೊತ್ತಿಲ್ಲ. ನೋಡಿ ಇಲ್ಲೇ 3 ಗಾಡಿ ಇದಾವೆ ನನ್ ಮುಂದೆ. ನೋಡಿ ಇಲ್ಲೊಬ್ಬ 4 ಗಾಡಿ ನೋಡಿ. ಅವ್ನು ಕರೆಕ್ಟ್ ಅವನ ಪಾರ್ಕಿಂಗ್ ಮಾಡಿದಾನೆ, ಕರೆಕ್ಟ್ ಆಗಿ ಮಾಡವನೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ.
ಏನಕ್ಕೆ ಅಂತ ಹಂಗೆ ಗಾಡಿ ಏನೋ ಪ್ರಾಬ್ಲಮ್ ಆಗಿ ನಿಂತೋಗಿತ್ತು ಅಂದ್ರೆ ಪಾರ್ಕಿಂಗ್ ತರ ಹಾಕೊಳ್ಳೋಕೆ ಇರುತ್ತೆ ಅದು. ಇದೆಲ್ಲ ಪಾರ್ಕಿಂಗ್ ಅಂತ ಮಾಡಿರೋದು ಲೈಟ್ಸ್ ಅದು.
ನೀನ್ ಹೇಳೋದ್ ನಿಜನಾ?
ನೀವು ಒಳ್ಳೆ ಫಾಗ್ಗಳಲ್ಲೆಲ್ಲ ಅದೆಲ್ಲ ಹಾಕೊಂಡು ಹೋಗ್ಬಾರ್ದ್ರಿ. ಅದು ಏನ್ ಗೊತ್ತಾಗತ್ತೆ ಗೊತ್ತಾ ಫಾಗ್ಗಳಲ್ಲಿ ಹೋಗ್ಬೇಕಾದ್ರೆ? ಪ್ರತಿಯೊಬ್ರು ಅದೇ ತಪ್ಪು ಮಾಡೋದು. ಯಾಕಂದ್ರೆ ಅದು ಗಾಡಿ ನಿಂತೋಗಿದ್ಯಾ ಹೋಗ್ತಿದ್ಯಾ ಅಂತ ಗೊತ್ತಾಗಲ್ಲ ಫಾಗಲ್ಲಿ. ಸರಿನಾ? ಅದು ಆಕ್ಚುಲಿ ಇರೋದು ಹಂಗೇನೆ ರೂಲ್ಸು, ಅದು ಮಾಡಿರೋದು ಅದಕ್ಕೇನೆ. ನೀವು ಅದೆಲ್ಲ ಯಾವ್ದಾದಕ್ಕೋ ಯೂಸ್ ಮಾಡ್ಕೊಂಡ್ರೆ ಕಷ್ಟ, ಹೇಳೋಕ್ಕಾಗಲ್ಲ ನಮ್ಗೆ ಅದು. ನಾವು ಓಡಿಸೋದೇ 60-70 ಓಡಿಸ್ತಿದ್ವಿ ಗಾಡಿ. ಅದ್ರಲ್ಲಿ ಇವರೆಲ್ಲ ಈ ತರ ಲೈಟ್ಸ್ ಹಾಕೊಂಡು ಓಡಿಸ್ತಾವ್ರೆ. ಇಲ್ಲಿ ಜಾತ್ರೆ ಜಾತ್ರೆ ಮಾಡ್ತಾವ್ರೆ ಫುಲ್ಲು. ಅಣ್ಣ ಗಾಡಿನ ಕೂಡ್ತಾಣ ಇದು.
ನೀವೆಲ್ಲ ಸಂತೋಷದಲ್ಲಿದ್ದೀರಿ, ಆದ್ರೆ ನಾನ್ ಸಂತೋಷದಲ್ಲಿ ಇಲ್ಲ. ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೀನಿ.